ವೀಡಿಯೋ ಮಾಡೋಂಗಿಲ್ವಂತೆ ನಾನು. 3000 ಕೇಳ್ತಾ ಇದ್ದಾರೆ. 3000 ಕೇಳ್ತಾವ್ರೆ. 3000, 100,000 ಹೇಳಿದ್ರು. ಅದಕ್ಕೆ ಲಾಸ್ಟು 2800 ರೂಪಾಯಿಗೆ ಡೀಲ್ ಆಗಿದೆ. ಸ್ನೇಹಿತರೆ ನೋಡಿ, ಅರುಣಾಚಲ್ ಪ್ರದೇಶದಲ್ಲಿ ನಾವು ಅಲ್ಲಿಂದ ಕರ್ನಾಟಕದಿಂದ ಬಂದಿದ್ದೀವಿ 4000 ಕಿಲೋಮೀಟರು. ಈಗ ಇಲ್ಲಿ 40 ಕಿಲೋಮೀಟ್ರ್ ಇದೆ. ಬಟ್ ಸಿಟಿ ಎಲ್ಲ ನಾವು ನೋಡೋದಕ್ಕೆ ಇವರು ಒಂದು ದಿವಸಕ್ಕೆ 3000 ಕೇಳ್ತಾ ಇದ್ದಾರೆ. 3000 ಕೇಳ್ತಾವ್ರೆ. 3000, 100 ರೂಪಾಯಿನೂ ಕಡಿಮೆ ಮಾಡಲ್ವಂತೆ. ಲಾಸ್ಟ್ ಎಷ್ಟು ಬರಲ್ಲ ಲಾಸ್ಟ್?
इसमें रिकॉर्ड मत करना।
ನೈ ನೈ. ಇದಕ್ಕೆ ಇವಾಗ ಅವ್ರ ಹತ್ರ ನಾನು ಪೇಚಾಡಿ ಗೀಚಾಡಿ ಲಾಸ್ಟು ಕಿತ್ನದೇನ ಬೈ?
3000.
3000, ಓಕೆ. ಈಗ ಅವರು 3000ಕ್ಕಿಂತ 1 ರೂಪಾಯಿನೂ ಕಡಿಮೆ ಇಲ್ಲವಂತೆ. ಅದಕ್ಕೆ ನಾನು 3000ಕ್ಕೇ ಇವಾಗ ಅಲ್ಲಿಂದ ಬಂದಿದ್ದೀನಿ, ಮತ್ತೆ ಬರೋಕ್ಕಾಗಲ್ಲ ಅರುಣಾಚಲ್ ಪ್ರದೇಶಕ್ಕೆ. ಅದಕ್ಕೋಸ್ಕರನೇ ಮತ್ತೆ ಈಗ ಹೋಗಲೇಬೇಕು. ಈಗ ಮತ್ತೆ ಲೈಫಲ್ಲಿ ಬರೋಕ್ಕಾಗಲ್ಲ. ಅದಕ್ಕೇ ಈಗ 3000 ಕೊಡಲೇಬೇಕು. ಖಾಲಿ ನಾಲ್ಕು ಪ್ಲೇಸ್ ತೋರ್ಸೋದಕ್ಕಷ್ಟೇ, ಏನು ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಫೈನಲಾಗಿ 3000 ಹೇಳಿದ್ರು ಅವರು.
3000, ಓಕೆ.
3000 ಹೇಳಿದ್ರು. ಅದಕ್ಕೆ ಲಾಸ್ಟು 2800 ರೂಪಾಯಿಗೆ ಡೀಲ್ ಆಗಿದೆ ನೋಡಿ. ಸರ್, आपका नाम क्या है?
जम्बे।
ಜಂಬೆ.
जम्बे तवांग।
ಜಂಬೆ ತವಾಂಗ್ ಅಂತ ಇವ್ರ ಹೆಸರು. ಸಖತ್ತಾಯ್ತಲ್ವ ಹೆಸರು, ಜಂಬೆ ತವಾಂಗು.
सब्सक्राइब करो।
ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ.
जम्बे तवांग से।
ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆಯಂತೆ, ಜಂಬೆ ತವಾಂಗ್ ಅಂತ. ಇವರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ರೂ. ಬಟ್ ಕನ್ನಡ ನಿಮಗೆ ಅವರಿಗೆ ಅವ್ರ ಭಾಷೆ ನನಗೆ ಬರಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ವೇಸ್ಟು. डेली कितना बचाता है सर? डेली कितना बचाता है?
थोड़ा मोड़ा बच जाता है, कभी होता है, कभी नहीं होता है।
नहीं, एक ही आदमी के जाता है ना, पांच आदमी को जाता है, छह आदमी को जाता है. छह आदमी जाए तो ज़्यादा होता है ना? हाँ?
नहीं है, हाँ।
छह आदमी जाए तो
सर, 4000।
एक ही आदमी जाए तो
थोड़ा बहुत हो जाता है डिस्काउंट।
इसका अभी कौन सा कौन सा जगह था सर?
अभी हम जाएंगे माधुरी लेक।
ಹಾಂ, ಮಾಧುರಿ ಲೇಕ್ ಮೊದಲು, ನೆಕ್ಸ್ಟ್?
पिटिसो लेक।
ಪಿಟಿಸೋ ಲೇಕು, ಆಮೇಲೆ ನೆಕ್ಸ್ಟು, ಆಮೇಲೆ ನೆಕ್ಸ್ಟ್?
उसके नेक्स्ट तो अभी रास्ते में पड़ेंगे।
हाँ, ಹಾಂ, ಮತ್ತೆ ಹೋಗ್ತಾ ರೋಡಲ್ಲಿ ಯಾವ ಸ್ಪಾಟ್ ಸಿಗುತ್ತೋ ಅದನ್ನೆಲ್ಲ ನಮಗೆ ತೋರಿಸ್ತೀನಿ ಅಂತ ಹೇಳಿದರೆ ನೋಡೋಣ.
मेन दो स्पॉट है।
ಬಟ್ ಸ್ನೇಹಿತರೆ, ನಾವು ಹೊರಗಡೆ ಬಂದಾಗ ದುಡ್ಡನ್ನ ಸಿಕ್ಕಾಪಟ್ಟೆ ಇಟ್ಕೊಂಬಂದಿರ್ಬೇಕು, ಇಲ್ಲ ಅಂದರೆ ನಾವು ನೋಡೋಕ್ಕಾಗಲ್ಲ. ಈಗ ನೋಡಿ, ನಾನು ಕರ್ನಾಟಕದಿಂದ 4000 ಕಿಲೋಮೀಟ್ರ್ ಬಂದಿದ್ದೀನಿ, ಆದರೆ ಬಂದಿದ್ದೀನಿ. ಈಗ ನಾನು 3000 ರೂಪಾಯಿಗೆ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಮತ್ತೆ ನಾನು ಲೈಫಲ್ಲಿ ಇಲ್ಲಿಗೆ ಬರೋಕ್ಕಾಗಲ್ಲ. ಅದರಿಂದ ನಾನು ಬರಲೇಬೇಕು, ತುಂಬ ಕಷ್ಟ. ಅದಕ್ಕೆ ಹೇಳಬೇಕು, ಹೆಚ್ಚಾಗಿ ದುಡ್ಡು ಇಟ್ಕೊಂಡು ಬರಬೇಕು, ಆರಾಮಾಗಿ ನೋಡ್ಕೊಂಡು ಹೋಗಬೇಕು, ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನೀವು ಅಷ್ಟೇ, ಯಾರಾದರೂ ಬಂದರೆ ಮುಂಚೆನೇ ನಾವು ಕರ್ನಾಟಕದಿಂದನೇ ಬರಬೇಕಾದ್ರೆ ಇಲ್ಲೇ ಮುಂಚೆನೇ ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡು ಬನ್ನಿ. ಯಾಕಂದರೆ ಬುಕ್ಕಿಂಗ್ ಮಾಡ್ಕೊಂಡು ಬಂದಾಗ ಏನಾಗುತ್ತೆ ಅಂತಂದರೆ ಕಡಿಮೆ ಆಗುತ್ತೆ ನಮಗೆ. ಇಲ್ಲಾಂದರೆ ಇಲ್ಲಿ ಬಂದಾಗ ನೋಡಿ, ಅವ್ರು ಹೇಳಿದ್ದೇ ರೇಟು. ಈಗ ನಾವು ಅಲ್ಲಿಂದ ಬಂದಿರ್ತೀವಿ, ಅವ್ರು ಹೇಳಿದ್ರಷ್ಟೇ ಕೊಡಬೇಕು, ಕಡಿಮೆ ಮಾಡೋಕ್ಕಾಗಲ್ಲ. ಅದೇ ಮುಂಚೆಗೆ ಬುಕ್ಕಿಂಗ್ ಮಾಡ್ಕೊಂಡು ಬರೋದ್ರಿಂದ ನಮಗೆ ಕಮ್ಮಿ ಆಗುತ್ತೆ, ಅಟ್ಲೀಸ್ಟ್ 1000 ಆದರೂ ಕಮ್ಮಿ ಆಗುತ್ತೆ. ಯಾಕಂದರೆ ಮುಂಚೆಗೆ ಬುಕ್ಕಿಂಗ್ ಮಾಡ್ಕೊಂಬಂದಿರ್ತೀವಲ್ಲ, ಹೋಟೆಲ್ಲು ವಿತ್ತು ಫುಡ್ಡು ಎಲ್ಲ, ಮತ್ತು ಇದು ಇವ್ರದ್ದು ಗೈಡು, ಕಾರು ಗೀರು ಎಲ್ಲ ಬುಕ್ಕಿಂಗ್ ಮಾಡ್ಕೊಂಬಂದಿರೋದ್ರಿಂದ ಕಡಿಮೆ ಆಗುತ್ತೆ. ಇದರಿಂದ ನೀವು ಯಾವತ್ತೇ ಆಗಲಿ ಮುಂಚೆಗೆ ಬುಕ್ಕಿಂಗ್ ಮಾಡ್ಕೊಂಬಂದು. ನಾವು ಅಂತಂದರೆ ನಾವು ಬೈಕಲ್ಲಿ ಬಂದಿದ್ದು ನಿಮಗೆ ಗೊತ್ತು. ಬೈಕಲ್ಲಿ ಬಂದಿರೋದ್ರಿಂದ ನಮಗೆ ಯಾವ ದಿನಕ್ಕೆ ಇಲ್ಲಿ ಬಂದು ತಲುಪ್ತೀವಿ ಅಂತ ನಮಗೆ ಗೊತ್ತಿರಲಿಲ್ಲ. ನೋಡಿ, ಇವತ್ತಿಗೆ ಕರೆಕ್ಟಾಗಿ 17 ದಿವಸ ನಾನು ಇಲ್ಲಿಗೆ ಬಂದು. ನಾವು ಯಾವ ಮುಂಚೆಗೆ ನಾವು ಡೈರೆಕ್ಟ್ ಬರೋದಾದರೆ ಇಂಥ ದಿನ ಬರ್ತೀವಿ ಅಂತ ಗೊತ್ತಿರುತ್ತೆ, ಅದಕ್ಕೆ ಬುಕ್ಕಿಂಗ್ ಮಾಡ್ಕೊಂಡು ಬರ್ತೀವಿ. ಇವಾಗ ಇಲ್ಲಿ ಬಂದು ಡೈರೆಕ್ಟ್ ಅಂತಂದಾಗ ರೇಟ್ ಜಾಸ್ತಿ ಆಗೇ ಆಗುತ್ತೆ. ಅದಕ್ಕೆ ನೀವು ಮುಂಚೆನೇ ಬುಕ್ ಮಾಡ್ಕೊಂಡು ಬರಬೇಕು.
सर उसको पीछे रख दो।
ನೋಡಿ, ಆ ಕಡೆ ಎಲ್ಲ ವ್ಯೂ ಸಕ್ಕತ್ತಾಗಿ ಕಾಣ್ತಾ ಇದೆ, ಸೂಪರಾಗಿ ನೋಡ್ತಾ ಇದ್ದೀರಲ್ಲ. ನೋಡಿ, ರೋಡ್ ಮಾತ್ರ ಸಖತ್ ತಪ್ಪು. ನಮ್ಮದು ಟೂ ವೀಲರ್ HeroHondaSplendor Plus ಅಂತೂ ಫಸ್ಟ್ ಗೇರಾಗಿ ಎತ್ತುತ್ತಿದ್ದು, ಸೆಕೆಂಡ್ ಗೇರಾಗೂ ಹತ್ತುತ್ತಿರ್ಲಿಲ್ಲ. ಬಟ್ ಪೆಟ್ರೋಲ್ ಅಂತೂ ಸರಿಯಾಗಿ ಕುಡಿತೈತೆ. ಟೂ ವೀಲರಲ್ಲಿ ಬಂದರೆ ಸಿಕ್ಕಾಪಟ್ಟೆ ಪೆಟ್ರೋಲ್ ಕುಡಿಯುತ್ತೆ. 15 ಕಿಲೋಮೀಟ್ರ್ ಬಂದಿದೆ ಮೈಲೇಜ್ ನಮ್ಮದು HeroHondaSplender Plus. ನೋಡಿ, ಇಷ್ಟೊಂದು ಹೈಟ್ ಇದೆ ಗಾಡಿ ಇದು, ಎಷ್ಟು ಅಪ್ಪು. ಅವ್ರು ಹೇಳ್ತಿದ್ದಾರೆ ಮಿಲ್ಟ್ರಿ ಎಲ್ಲಿರುತ್ತೆ ಮತ್ತು ಆರ್ಮಿ ಎಲ್ಲಿರುತ್ತೋ ಅಲ್ಲಿ ವೀಡಿಯೋ ಮಾಡೋಂಗಿಲ್ವಂತೆ ನಾನು, ಯಾಕಂದರೆ ಅವಕ್ಕೆಲ್ಲ ಪರ್ಮಿಷನ್ ಇಲ್ಲ.
शादी हो गया तुम्हारा?
एकदम।
कितना बच्चे लोग?
दो।
दो आदमी. ಮದುವೆ ಆಗಿದೆ ಅಂತೆ ಅವ್ರಿಗೆ, ಇಬ್ಬರು ಮಕ್ಕಳಂತೆ. ಕಿತ್ನಾ ಪಡ್ತಾ ಸ್ಕೂಲ್ ಕಿ?
फोर्थ में।
ಫೋರ್ತ್.
Fourth class.
ನಾಲ್ಕನೇ ಕ್ಲಾಸ್ ಅಂತೆ, ಇಬ್ಬರಂತೆ ಮಕ್ಕಳು. कब आए तो अरुणाचल प्रदेश में बहुत ठंड लग रहा था। कोल्ड।
कोल्ड।
जनवरी में।
जनवरी में पीक।
ಹಾಂ.
Peak winter.
ಜನವರಿನಲ್ಲಿ ಬಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಅಂತೆ. ಈಗ ಸ್ವಲ್ಪ ಕಡಿಮೆ ಅಂತೆ ಅವ್ರಿಗೆ. ನಮ್ಗೆ ಇದಕ್ಕೆ ತಡೆಯೋಕ್ಕಾಗ್ತಾ ಇಲ್ಲ, ಅವ್ರಿಗೆ ಜನವರಿಲಿ ಸಿಕ್ಕಾಪಟ್ಟೆ ಅಂತೆ. ನೋಡಿ, ನಾನು ಟೀ ಶರ್ಟ್ ಹಾಕೊಂಡು, ಸ್ವೆಟ್ರ್ ಹಾಕೊಂಡು, ಮೇಲೆ ಜಾಕೆಟೆಲ್ಲ ಹಾಕೊಂಡಿದ್ದೀನಿ. ಅವರು ನೋಡ್ತಾ ಇದ್ದೀರಾ, ಒಂದು ಪ್ಯಾಂಟು ಒಂದು ಟೀ ಶರ್ಟು ಅಷ್ಟೇ. ಅವ್ರಿಗೇನು ಚಳಿ ಇಲ್ಲ. ಒಂದು ಕಿವಿಗೇನು ಹಾಕೊಂಡಿಲ್ಲ, ತಲೆಗೇನು ಹಾಕೊಂಡಿಲ್ಲ. ನಾನು ಕಿವಿಗೆ ಹತ್ತಿ ಟೋಪಿ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಅವ್ರೇನಿಲ್ಲ ಅಂದರೆ ಅವ್ರಿಗೆ ನಾರ್ಮಲ್ ಅಂತೆ.
बंद कर दो, आर्मी एरिया है।
ನೋಡಿ, ಆರ್ಮಿ ಏರಿಯಾ ಬಂತಂತೆ, ಅದಕ್ಕೆ ಬಂದ್ ಮಾಡಿ ಅಂತ ಹೇಳ್ತಿದ್ದಾರೆ. दिसंबर में आया तो नवंबर दिसंबर में।
नवंबर दिसंबर सही है।
अच्छा है।
घूमने का।
नहीं,
अक्टूबर नवंबर दिसंबर सही है।
कोल्ड कोल्ड ज़्यादा रहता?
इतना नहीं रहेगा।
इतना रहेगा।
जनवरी से बढ़ जाएगा एकदम पीक।
जनवरी।
दिसंबर लास्ट से जनवरी।
हाँ।
पूरा ठंडा। माइनस टेम्परेचर माइनस में।
और हाँ, अभी कितना है माइनस?
माइनस में नहीं है।
माइनस।
अभी ज़्यादा से ज़्यादा 4-5 डिग्री होगा।
4-5 ಮೈನಸ್ಸು 4 ಇದೆಯಂತೆ ಇವಾಗ ಕೋಲ್ಡು.
4-5 डिग्री है।
ಡಿಸೆಂಬರು ಮತ್ತು ಜನವರಿನಾಗೆ ಫುಲ್ ಕೋಲ್ಡ್ ಅಂತೆ. ಕಿತ್ನಾ रहता है दिसंबर जनवरी में?
दिसंबर जनवरी में तवांग में रहते हैं -5-6 के बीच में।
ವಾह.
और रात को बढ़ जाते हैं 16-17 तक।
ಡಿಸೆಂಬರ್ ಮತ್ತು ಜನವರಿಲಿ ಬಂದರೆ ಮೈನಸ್ಸು 17, 18, 20ರವರೆಗೂ ಹೋಗುತ್ತಂತೆ. ಇವಾಗ 4ರಿಂದ 5 ಇದೆಯಂತೆ. ಇದು ಅವ್ರಿಗೆ ಏನೇನೋ ಅಲ್ವಂತೆ ಚಳಿ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ ಡಿಸೆಂಬರ್ ಬಂದರೆ ಚೆನ್ನಾಗಿರುತ್ತೆ ಅಂತ. ಬಟ್ ಜನವರಿಲಿ ಜಾಸ್ತಿ ಚಳಿ. ಬಟ್ ನಾನು ಬಂದಿರೋದು ಮಾರ್ಚ್ ಎಂಡು, ಅಂದರೆ ಇವತ್ತು ಮಾರ್ಚ್ 29. ನೋಡಿ, ಕಾಣ್ತಾ ಇದೆಯಾ ನಿಮಗೆಲ್ಲ ಮಂಜುಗಡ್ಡೆ? ನೋಡಿ, ರೈಟ್ ಸೈಡೆಲ್ಲ ಮಂಜುಗಡ್ಡೆ. ನೋಡಿ, ಅಲ್ಲಿ ಮಂಜು ಎಷ್ಟು ಬಿದ್ದಿದೆ. ನೋಡಿ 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 ನೋಡಿ, ರೋಡಲ್ಲೆಲ್ಲ ಮಂಜು. इसको क्या बोलते तुम लोग? एक हाँ।
बर्फ को? आइस।
आइस।
वाले नहीं।
हाँ, आइस आइस, स्नोफॉल।
स्नोफॉल तो गिरता हुआ ना।
गिरता है।
ये तो स्नो हो गया।
ಸ್ನೋ हो गया, ಫುಲ್ಲು ಸ್ನೋ. ನೋಡಿ, ಕೆಳಗಡೆ ಹೆಂಗೆ ಕಾಣ್ತಾ ಇದೆ.
ರೋಡ್. हाइट कितना जाता हम लोग अभी?
14,600 तक जाएंगे।
14,600.
हाँ, मैक्सिमम।
ನಾವು ಮ್ಯಾಕ್ಸಿಮಮ್ ಈಗ 14,400 ಅಡಿ ಮೇಲೆ ಹೋಗ್ತಾ ಇದ್ದೀವಿ. ಅಂದರೆ ಭೂಮಿಯಿಂದ 14,400 ಅಡಿ ಮೇಲೆ ಹೋಗ್ತಾ ಇದೀವಿ ನಾವೀಗ. ಇಲ್ಲಿ ಹೋಗ್ತಾ ಹೋಗ್ತಾ ನಮಗೆ ಉಸಿರಾಟದ ತೊಂದರೆ ಆಗುತ್ತೆ. ನೋಡಿ, ಎಲ್ಲ ಐಸು ಮಂಜು ನೋಡ್ತಾ ಇದ್ದೀರಲ್ಲ. 14,800 ಅಡಿ ಮೇಲೆ ಫುಲ್ ಚಳಿ, ಅಷ್ಟು ಹೈಟ್ಗೆ ಹೋಗ್ತಾ ಇದ್ದೀವಿ. ಸಖತ್ ಫೀಲ್ ಆಗ್ತಾ ಇದೆ. ನಿಮ್ಗೆ ಏನು ಅನಿಸುತ್ತೆ? ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ. ನೋಡಿ, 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 ನೋಡಿ. बारिश कब आएगा इधर?
जून जुलाई के समय, सितंबर तक।
ಸೆಪ್ಟೆಂಬರ್ ತನಕ ಮಳೆಗಾಲ. ಇಲ್ಲಿ ಬಂದ್ಬಿಟ್ಟು ಜೂನಿಂದ ಸ್ಟಾರ್ಟ್ ಆದರೆ ಸೆಪ್ಟೆಂಬರ್ವರೆಗೂ ಮಳೆಗಾಲ ಅಂತೆ. ಉಸ್ ಟೈಮ್ ನಹೀ ಆನಾ है ना?
उस टाइम नहीं।
ಅಯ್ಯಪ್ಪ. ಆ ಟೈಮಲ್ಲಂತೂ ಬರಬೇಡಿ ಯಾರು. ಜೂನಿಂದ ಸೆಪ್ಟೆಂಬರ್ಗೂ ಫುಲ್ಲು ಮಳೆ, ಚಳಿ ಅಷ್ಟೇ. ನಾವೆಲ್ಲ ಕರ್ನಾಟಕ, ಬೇರೆ ಸ್ಟೇಟ್ನಲ್ಲೆಲ್ಲ ಬಂದ್ಬಿಟ್ರೆ ಸೆಟ್ ಆಗ್ಬಿಡ್ತೀವಿ ಹಿಂಗೆ ಹಿಂಗೆ. ಬಂತು ಮಂಜು, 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 ಮಂಜುಗಡ್ಡೆ, ಸ್ನೋ, ಸ್ನೋ. ನೋಡಿ, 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 ಆ ಕಡೆ ನೋಡಿ, ಫುಲ್ಲು ಮಂಜು. ಡ್ರೈವಿಂಗ್ ಮಾತ್ರ ಇಲ್ಲಿ ಸಖತ್ತಾಗಿ ಡ್ರೈವ್ ಮಾಡ್ತಾರೆ, ಯಾಕಂದರೆ ಇಲ್ಲಿ ಸಖತ್ ಎಕ್ಸ್ಪೀರಿಯೆನ್ಸ್ ಇರಬೇಕು. ನಮ್ಮಂಥ ಎಲ್ಗೋಳ್ಗಳು ಬಂದುಬಿಟ್ರೆ ಇಲ್ಲಿಂದ ಬೀಳೋದೇ ಕೆಲಸ. ಎಷ್ಟು ಟರ್ನಿಂಗ್ ಇದೆ ಅಂತಂದರೆ, ನಮ್ಮ ಧರ್ಮಸ್ಥಳ ಚಾರ್ಮಾಡಿ ಘಾಟ್ ಇದೆಯಲ್ಲ, ಅದರ ನನಗನ್ಸಿದ ಮಟ್ಟಿಗೆ ಅದರ 5ರಷ್ಟು ಇದೆ ಅಷ್ಟು.